ಚಿಂತಾಮಣಿ ತಾಲೂಕಿನಲ್ಲಿ ಲೋಕಸಭಾ ಚುನಾವಣೆಯನ್ನು ಶಾಂತಿಯುತವಾಗಿ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಮತಗಟ್ಟೆಗಳ ಸಿಬ್ಬಂದಿಗಳಿಗೆ ಅಗತ್ಯವಾದ ಪರಿಕರಗಳನ್ನು ವಿತರಿಸಲಾಯಿತು ಅಂತ ಹೇಳಿ ಸಹಾಯಕ ಚುನಾವಣಾಧಿಕಾರಿ ನಟೇಶ್ ಅವರು ತಿಳಿಸಿದರು. ಇನ್ನು ಲೋಕಸಭಾ ಚುನಾವಣೆಗಾಗಿ ಗುರುತಿಸಿರುವಂತಹ 271 ಮತಗಟ್ಟೆಗಳಿಗೆ ಚುನಾವಣಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿರುವಂತಹ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಬಸ್ನಲ್ಲಿ ಹೊರಟು ಮತಗಟ್ಟೆಗಳನ್ನು ಸೇರಿಕೊಂಡಿದ್ದಾರೆ. ಸರ್ಕಾರಿ ಪಾಲಿಟೆಕ್ನಿಕ್ ಆವರಣದಲ್ಲಿ ಜಮಾವಣೆಗೊಂಡಂತಹ ಮತದಾನದ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ತಾವು ನೇಮಕಗೊಂಡಿರುವಂತಹ ಮತಗಟ್ಟೆಗಳನ್ನು ಪರಿಶೀಲನೆ ಮಾಡಿದರು. ಮತಗಟ್ಟೆಗಳಿಗೆ ಅವಶ್ಯಕವಾದಂತಹ ಪರಿಕರಗಳನ್ನು ಮತ್ತು ದಾಖಲೆಗಳನ್ನು ವಿತರಿಸೋದಕ್ಕೆ ಕೌಂಟರ್ಗಳನ್ನು ತೆರೆಯಲಾಗಿತ್ತು. ಮಧ್ಯಾಹ್ನದ ಊಟವನ್ನು ಮುಗಿಸಿಕೊಂಡಿರುವಂತಹ ಅಧಿಕಾರಿಗಳು ನಿಯುಕ್ತಿಗೊಳಿಸಿದಂತಹ ಕೌಂಟರ್ಗಳಿಂದ ಸಾಮಗ್ರಿಗಳನ್ನು ಪಡೆದುಕೊಂಡರು. ಆಯಾ ಮತಗಟ್ಟೆಗಳ ತಂಡ ಒಟ್ಟಿಗೆ ಕುಳಿತುಕೊಂಡು ಎಲ್ಲ ಅವಶ್ಯಕ ದಾಖಲೆ, ಇವಿಎಂ ಮತ್ತು ಸಾಮಗ್ರಿಗಳನ್ನು ಪರೀಕ್ಷಿಸಿಕೊಂಡರು. ತಾಲೂಕಿನಲ್ಲಿ ಒಟ್ಟು 271 ಮತಗಟ್ಟೆಗಳಿದೆ. ಅದರಲ್ಲಿ 65 ಸೂಕ್ಷ್ಮ ಮತಗಟ್ಟೆಗಳು ಉಳಿದು ಇನ್ನು ಸಾಮಾನ್ಯ ಮತಗಟ್ಟೆಗಳು ಅಂತ ಹೇಳಿ ಬೇರೆ ಎಲ್ಲವನ್ನ ಗುರುತಿಸಲಾಗಿದೆ. ಸಾಮಾನ್ಯ ಮತಗಟ್ಟೆಗೆ ಪೊಲೀಸ್ ಪೇದೆ ಅಥವಾ ಗೃಹ ರಕ್ಷಕ ದಳ, ಸೂಕ್ಷ್ಮ ಮತಗಟ್ಟೆಗಳಿಗೆ ಒಬ್ಬ ಮುಖ್ಯ ಪೇದೆ, ಗೃಹ ರಕ್ಷಕ ದಳ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ.
ರೂಟ್ ನಂಬರ್ 16ಕ್ಕೆ ಆರಕ್ಷಕ ಸಿಬ್ಬಂದಿಯವರು ಬರಬೇಕಾಗಿದೆ. ಬಸ್ಸಿನ ಸಿಬ್ಬಂದಿ ಡ್ರೈವರ್ ಎಲ್ಲಿದ್ರು ದಯವಿಟ್ಟು ಬನ್ನಿ.
ರಿಸರ್ವ್, PRO, APRO, PO ಯಾರು ಇದ್ದೀರಾ? ಅಟೆಂಡೆನ್ಸ್ ತಗೊಳ್ಳಿ ಸರ್.
ದಯವಿಟ್ಟು ಬೇಗ ಬನ್ನಿ, ಬಸ್ ಕಾಯ್ತಾ ಇದೆ.
ನೋಡಿ ನೋಡಿ, ರೂಟ್ ನಂಬರ್ ಇಲ್ಲಿ ಮುಂದೆ ಇದೆ.